ಬೆಂಗಳೂರಿನಲ್ಲಿ ಯುವತಿಯೊಬ್ಬಳ ಅನುಮಾನಾಸ್ಪದ ಸಾವು ಸಂಭವಿಸಿದೆ. 21 ವರ್ಷದ ಪ್ರಭುಧ್ಯಾ ಸಾವನ್ನಪ್ಪಿರುವಂತಹ ಯುವತಿ. ನೋಡಿ, ಬೆಂಗಳೂರಿನಲ್ಲಾಗಿರುವಂತಹ ಘಟನೆ ಇದು. ಯುವತಿಯೊಬ್ಬಳ ಅನುಮಾನಾಸ್ಪದ ಸಾವು ಸಂಭವಿಸಿದೆ. 21 ವರ್ಷದ ಪ್ರಭುಧ್ಯಾ ಸಾವಿಗೀಡಾಗಿರುವುದು. ಬೆಂಗಳೂರಿನ ಖಾಸಗಿ ಕಾಲೇಜು ಒಂದರಲ್ಲಿ ಈಕೆ ಪದವಿ ವ್ಯಾಸಂಗವನ್ನ ಮಾಡ್ತಿರ್ತಾರೆ. ರೈಟ್, ಮನೆಯ ಬಾತ್ರೂಮ್ನಲ್ಲಿ ಕುತ್ತಿಗೆ ಕೊಯ್ದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿದೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಾಗಿರುವಂತಹ ಘಟನೆ ಇದು. ನಿನ್ನೆ ಸಂಜೆ ಘಟನೆ ನಡೆದಿದೆ ಅನ್ನುವಂತಹ ಮಾಹಿತಿ ಇದೆ. ಬಟ್ ತಡವಾಗಿ ಬೆಳಕಿಗೆ ಬಂದಿದೆ. ಸದ್ಯ ಯುಡಿಆರ್ ದಾಖಲಿಸಿಕೊಂಡು ಪೊಲೀಸ್ನವರು ತನಿಖೆಯನ್ನು ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ಯುವತಿಯೊಬ್ಬಳ ಸಾವು ಸಂಭವಿಸಿದೆ. ಈ ಸಾವಿನ ಕುರಿತಂತೆ ಒಂದಷ್ಟು ಅನುಮಾನ ವ್ಯಕ್ತವಾಗ್ತಾ ಇದೆ. ಆ ಪ್ರಭುದ್ಯ ವಯಸ್ಸು 21, ಖಾಸಗಿ ಕಾಲೇಜಿನಲ್ಲಿ ಆಕೆ ಪದವಿ ವ್ಯಾಸಂಗವನ್ನ ಮಾಡ್ತಿರ್ತಾರೆ. ಬಾತ್ರೂಮ್ನಲ್ಲಿ ಆಕೆಯ ಶವ ಪತ್ತೆಯಾಗಿದೆ. ಕುತ್ತಿಗೆ ಕೊಯ್ದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿರುವುದು. ಹಾಗಾಗಿ ಸಾಕಷ್ಟು ಅನುಮಾನ ಸೃಷ್ಟಿಯಾಗ್ತಾ ಇದೆ.
ನಿನ್ನೆ ಸರಿಸುಮಾರು 7, 7:30ಗೆ ಒಬ್ಬ 20 ವರ್ಷದ ಯುವತಿಯ ಸಂಶಯಾಸ್ಪದ ಸಾವು ವರದಿಯಾಗಿರ್ತದೆ. ಮೇಲ್ನೋಟಕ್ಕೆ ಈವರೆಗೂ ನಮಗೆ ತಿಳಿದು ಬಂದಿರುವುದೇನೆಂದರೆ, ಸಾವಿನ ಕಾರಣ ಕೈ ಮತ್ತು ಕುತ್ತಿಗೆಗೆ ಕುಯ್ಕೊಂಡು ರಕ್ತ ಲಾಸ್ ಆಗಿ, ಬ್ಲಡ್ ಲಾಸ್ ಆಗಿ ಸಾವಾಗಿದೆ ಅಂತ. ಆದಾಗ್ಯೂ ಪೋಸ್ಟ್ಮಾರ್ಟಮ್ದು ಅಂತಿಮ ವರದಿಗೆ ನಾವು ನಿರೀಕ್ಷಣೆಯಲ್ಲಿ ಇದ್ದೇವೆ ಹಾಗೂ ಎಲ್ಲ ಆಯಾಮಗಳಲ್ಲಿ ತನಿಖೆ ಮುಂದುವರೆದಿದೆ. ಸಾವಿನ ಕಾರಣ ಅದು ತಮ್ಮ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿದ್ದ ಅಥವಾ ಯಾರಾದರೂ ಪರಿಚಿತರು ಮಾಡಿರೋದಾ ಅಥವಾ ಬೇರೆ ಏನೇನಾದರೂ ಇದೆಯಾ ಅನ್ನೋದ್ರ ಬಗ್ಗೆ.
ನೋಡಿ, ಬೆಂಗಳೂರಿನಲ್ಲಿ ಆಗಿರುವಂತಹ ಸಾವು ಇದು. ಯುವತಿಯೊಬ್ಬಳ ಸಾವು ಸಂಭವಿಸಿದೆ. 21 ವರ್ಷದ ಪ್ರಭುದ್ಯ ಸಾವಿಗೀಡಾಗಿರೋದು. ಖಾಸಗಿ ಕಾಲೇಜಿನಲ್ಲಿ ಆಕೆ ಪದವಿ ವ್ಯಾಸಂಗವನ್ನು ಮಾಡ್ತಿರ್ತಾರೆ. ಮನೆಯಲ್ಲೇ ಸಾವು ಸಂಭವಿಸಿರುವುದು. ಬಟ್ ಇಲ್ಲಿ ಯಾಕೆ ಅನುಮಾನ ಸೃಷ್ಟಿಯಾಗ್ತಾ ಇದೆ ಅಂತ ಹೇಳಿದ್ರೆ, ಬಾತ್ರೂಮ್ನಲ್ಲಿ ಯುವತಿಯ ಶವ ಪತ್ತೆಯಾಗಿದೆ. ಕುತ್ತಿಗೆ ಕೊಯ್ದ ಸ್ಥಿತಿಯಲ್ಲಿ ಶವ ಪತ್ತೆಯಾಗಿರುವುದು. ಇದೆಲ್ಲದರ ಜೊತೆಗೆ ಮನೆಯಲ್ಲಿ ಯಾರೂ ಇರಲಿಲ್ವಾ? ಇದು ಆತ್ಮಹತ್ಯೆ ಆಗಿರ್ಬೋದಾ, ಕೊಲೆಯಾಗಿರಬಹುದಾ? ಮನೆಯವರ ಸ್ಟೇಟ್ಮೆಂಟ್ ಏನು? ಮನೆಯಲ್ಲಿ ಯಾರೆಲ್ಲ ನಿತ್ಯ ಇರ್ತಾರೆ? ಇದೆಲ್ಲವೂ ಕೂಡ ಬಹಳ ಮುಖ್ಯ. ಕುತ್ತಿಗೆ ಕೊಯ್ದ ಸ್ಥಿತಿ ಅಂದರೆ ಶವದ ಅಕ್ಕಪಕ್ಕ ಏನಾದರೂ ಅಸ್ತ್ರಗಳಿದ್ವಾ? ಹೀಗೆ ಒಂದಷ್ಟು ಪ್ರಶ್ನೆ ಖಂಡಿತವಾಗ್ಲೂ ಇದ್ದೇ ಇದೆ. ಬಟ್ ತಡವಾಗಿ ಈ ಪ್ರಕರಣ ಬೆಳಕಿಗೆ ಬಂದಿದೆ.
ನಿನ್ನೆ ಸಂಜೆ ಆಗಿರುವಂತಹ ಘಟನೆ ಇದು. UDR ದಾಖಲಿಸಿಕೊಂಡು ಪೊಲೀಸ್ನವರು ತನಿಖೆಯನ್ನು ಕೂಡ ಮುಂದುವರಿಸಿದ್ದಾರೆ. 21 ವರ್ಷ ಆ ಪ್ರಬುದ್ಧ ಅನ್ನುವಂಥ ಹೆಣ್ಣು ಮಗಳಿಗೆ ಯುವತಿ ಸಾವಿಗೀಡಾಗಿರೋದು. ಮನೆಯ ಬಾತ್ರೂಮ್ನಲ್ಲೇ ಕುತ್ತಿಗೆ ಕೊಯ್ದ ಸ್ಥಿತಿಯಲ್ಲಿ ಈ ಹೆಣ್ಣು ಮಗಳ ಶವ ಪತ್ತೆಯಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.